ಶನಿವಾರದ ಎಪಿಸೋಡನ್ನು ನೀವೆಲ್ಲರೂ ಗಮನಿಸಿದ್ದೀರಿ. ಸಂಡೇ ಎಪಿಸೋಡ್ನಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಈ ವಾರದಲ್ಲಿ ಹೊರ ಹೋಗ್ತಾ ಇದ್ದಾರೆ, ಒಬ್ಬ ಸ್ಪರ್ಧಿ ಹೋಗ್ತಿದ್ದಾರಾ ಅಥವಾ ಡಬಲ್ ಎಲಿಮಿನೇಷನ್ ಆಗ್ತಿದೆಯಾ, ಏನಾಗ್ತಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಈ ವಾರದಲ್ಲಿ ಅನ್ನೋದನ್ನ ನೋಡೋದಾದ್ರೆ ಅಶ್ವಿನಿ ಗೌಡ, ಜಾಹ್ನವಿ, ಧ್ರುವಂತ್, ಮಾಳು ನಿಪ್ನಾಳ್, ರಕ್ಷಿತಾ, ಸ್ಪಂದನ, ರೀಶಾ, ಸೂರಜ್, ರಾಶಿಕಾ ಹಾಗೆ ಅಭಿಷೇಕ್, ಈ 10 ಮಂದಿ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ಈ ವಾರದಲ್ಲಿ ಉಳಿದ ಸ್ಪರ್ಧಿಗಳಿಂದ ನಾಮಿನೇಟ್ ಆಗಿದ್ರು. ಇದರಲ್ಲಿ ಶನಿವಾರದ ಎಪಿಸೋಡ್ನಲ್ಲಿ ಈಗಾಗಲೇ ರಕ್ಷಿತಾ, ಸ್ಪಂದನ, ಅಭಿ ಅವರು ಸೇಫ್ ಆಗಿದ್ದಾರೆ, ಯಾವುದೇ ರೀತಿಯ ಅವರಿಗೆ ಭಯ ಇಲ್ಲ. ಈ ಒಂದು ಸಂಡೇ ಎಪಿಸೋಡ್ನಲ್ಲಿ ಯಾರು ಹೊರ ಹೋಗಬಹುದು ಅನ್ನೋದನ್ನು ನೋಡೋದಾದರೆ ಅಶ್ವಿನಿ ಅವರಂತೂ ತುಂಬ ಚೆನ್ನಾಗಿ ಆಡ್ತಾ ಇರೋದ್ರಿಂದ, TRPಗೂ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ಅವರನ್ನು ಇದರಿಂದ ಹೊರಗಿಡ್ಬೋದು. ಜಾಹ್ನವಿ ಅವರು ಕೂಡ ಈ ವಾರದಲ್ಲಿ ಹೊರ ಹೋಗುವಂತಹ ಸ್ಪರ್ಧೆ ಏನಲ್ಲ. ಇನ್ನು ಧ್ರುವಂತ್ ಅವರು ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಟಾಸ್ಕಲ್ಲಿ ಮಿಂಚಿರೋದ್ರಿಂದ ಇನ್ನಷ್ಟು ಟಾಸ್ಕ್ಗಳಲ್ಲಿ ಅವರನ್ನು ನಾವು ನೋಡ್ಬೋದು. ಹಾಗಾಗಿ ಇನ್ನೊಂದು 2-3 ವಾರಕ್ಕಂತೂ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೊಳ್ಳುವಂತಹ ಸ್ಪರ್ಧಿ. ಇನ್ನು ಮಾಡುವವರು ಡೇಂಜರ್ ಝೋನಲ್ಲಿದ್ದಾರೆ. ಉತ್ತರ ಕರ್ನಾಟಕದ ಪ್ರತಿಭೆ ಆದ್ರೂ ಕೂಡ ಅವರನ್ನು ಅವರು ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವಿಫಲರಾಗಿದ್ದಾರೆ. ಟಾಸ್ಕ್ಗಳಲ್ಲಿ ಮಿಂಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ, ಪಡ್ಕೊಳ್ಳೋದಕ್ಕೆ ಅವರು ವಿಫಲರಾಗಿದ್ದಾರೆ. ಇನ್ನು ರಕ್ಷಿತಾ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಕಿಚ್ಚನ ಮೆಚ್ಚುಗೆ ಕೂಡ ಸಿಕ್ಕಿದೆ, ಇನ್ನಷ್ಟು ಎನರ್ಜಿ ಸಿಕ್ಕಿದೆ ಅಂತ ಹೇಳ್ಬೋದು. ಅವರು ಕೂಡ ಕೊನೆವರೆಗೂ ಬಿಗ್ ಬಾಸ್ನಲ್ಲಿ ಉಳ್ಕೊಳ್ಳುವಂತಹ ಸ್ಪರ್ಧಿ. ಇನ್ನು ಸ್ಪಂದನ ಅವರು ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಸ್ಪಂದನ ಅವರು ಡೇಂಜರ್ ಝೋನಲ್ಲಿ ಕಾಣಿಸ್ಕೊಂಡಿದ್ರು ಕೂಡ ಶನಿವಾರದ ಎಪಿಸೋಡ್ನಲ್ಲಿ ಈಗಾಗಲೇ ಅವರು ಸೇಫ್ ಆಗಿದ್ದಾರೆ. ಇನ್ನು ರಿಷಾ ಅವರು ಡೇಂಜರ್ ಝೋನಲ್ಲಿದ್ದಾರೆ. ಅವರಿಂದ ಯಾವುದೇ ರೀತಿಯ ಉಪಯೋಗ ಬಿಗ್ ಬಾಸ್ ಮನೆಗೆ ಆಗ್ತಾ ಇಲ್ಲ, ಹಾಗಾಗಿ ಅವರು ಡೇಂಜರ್ ಝೋನಲ್ಲಿದ್ದಾರೆ. ಇನ್ನು ಸೂರಜ್ ಅವರು ಒಬ್ಬ ಆವರೇಜ್ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಇನ್ನೆರಡು ವಾರಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಏನು, ಅವರು ಎಲಿಮಿನೇಟ್ ಆಗ್ತಾರೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಸದ್ಯಕ್ಕಂತೂ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಇನ್ನು ರಾಶಿಕಾ ಶೆಟ್ಟಿ ಅವರು ಚೆನ್ನಾಗಿ ಆಡ್ತಿರೋದ್ರಿಂದ ಅವರು ಕೂಡ ಒಬ್ಬ ಒಳ್ಳೆ ಆವರೇಜ್ ಸ್ಪರ್ಧಿಯಾಗಿ ಕಾಣಿಸ್ಕೊಂಡಿರೋದ್ರಿಂದ ಡೇಂಜರ್ ಝೋನಲ್ಲಂತೂ ಇಲ್ಲ. ಇನ್ನು ಅಭಿಷೇಕ್ ಅವರು ಡೇಂಜರ್ ಝೋನಲ್ಲಿದ್ದಾರೆ, ಆದರೆ ಈಗಾಗಲೇ ಅವರು ಶನಿವಾರದ ಎಪಿಸೋಡ್ನಲ್ಲೇ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಕೊನೆಯದಾಗಿ ಉಳ್ಕೊಂಡಿರೋದು ಮಾಳು ಹಾಗೆ ರೀಶಾ ಅವರು. ಈ ಇಬ್ಬರು ಸ್ಪರ್ಧಿಗಳು ತುಂಬಾ ಡೆಡ್ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಈ ವಾರದಲ್ಲಿ ಏನಾಗುತ್ತೆ, ಎಲಿಮಿನೇಷನ್ ಆಗುತ್ತಾ, ಡಬಲ್ ಎಲಿಮಿನೇಷನ್ ಆಗುತ್ತಾ, ಕೊನೆಯದಾಗಿ ಬಿಗ್ ಬಾಸ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡೋದಾದರೆ ಒಬ್ಬ ಸ್ಪರ್ಧಿ ಹೋದರೆ ಅದರಲ್ಲಿ ರಿಷಾ ಅವರು ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಮಾತಾಡೋದು, ಕಿರ್ಚಾಡೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ ಅವ್ರ ಕಡೆಯಿಂದ ಬರ್ತಾ ಇಲ್ಲ. ಹೀಗಾಗಿ ರಿಷಾ ಅವರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳ್ಬೋದು. ಒಂದು ವೇಳೆ ಡಬಲ್ ಎಲಿಮಿನೇಷನ್ ಆದರೆ ಕೊನೆ ಕ್ಷಣದಲ್ಲಿ ಬಿಗ್ ಬಾಸ್ ಏನಾದರೂ ಒಂದು ಕಠಿಣವಾದಂತಹ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅವ್ರ ಜೊತೆಗೆ ಮಾಳು ಕೂಡ ಹೋಗಬಹುದು. ಒಟ್ಟಾರೆಯಾಗಿ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಖಂಡಿತವಾಗ್ಲೂ ಹೊರ ಹೋಗೋದು ರಿಷಾ ಅವರು ಅಂತ ಹೇಳ್ಬೋದು. ಇದಿಷ್ಟು ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗಬಹುದು ಅನ್ನೋದ್ರ ಬಗ್ಗೆ. ನಿಮ್ಗೇನನ್ಸುತ್ತೆ, ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಈ ಒಂದು ನನ್ನ ಅಭಿಪ್ರಾಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಫಾಲೋ ಮಾಡಿ, ನೋಡ್ತಾ ಇರಿ. ಬಾಯ್ ಬಾಯ್.